Hi friends, Hema Raghu ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇದೇನಪ್ಪ ಪೂಜೆ ಅಂದರೆ ಸಿದ್ದಪ್ಪಾಜಿ ಪೂಜೆ, ಇದು ಮರುಪೂಜೆ ಅಂತ. ಅದೆಲ್ಲ ಗುಡ್ಡನ್ನು ಬಿಡಿಸಿದ್ರಲ್ಲ, ಅದು 5 ವಾರ ಆದಮೇಲೆ ಈ ಥರ ಮಾಡಬೇಕು ಅಂತ ಫಾರ್ಮಾಲಿಟೀಸ್ ಇದೆ. ಹಾಗಾಗಿ ಅದನ್ನು ಮಾಡಿ ಕೂಡ ಎಲ್ಲ ನಾನ್ ವೆಜ್ ಊಟನೂ ಇದನ್ನು ಕೂಡ ಸಿಹಿ ಊಟನೂ ಮಾಡ್ಬೋದು, ನಾನ್ ವೆಜ್ಜು ಮಾಡ್ಬೋದು. ಆದರೆ ಅವ್ರು ನಾನ್ ವೆಜ್ ಮಾಡಿದರು. ಹಾಗಾಗಿ ನಮ್ಮ ಫ್ಯಾಮಿಲಿಯವರೆಲ್ಲರನ್ನೂ ಅವ್ರ ಕಡೆಯವರು ನಮ್ಮ ಕಡೆಯವರು ಅಂತ ಸ್ವಲ್ಪ ಜನ ಸೇರ್ಕೊಂಡಿದ್ವು. ಪೂಜೆ ಎಲ್ಲ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಆಯಿತು ಅಂತಲೇ ಹೇಳ್ಬೋದು. ದೇವ್ರ ಪೂಜೆಗೆ ಅಂದರೆ ತುಂಬ ಚೆನ್ನಾಗಾಯಿತು, ಪೂಜೆನೂ ಕೂಡ ಚೆನ್ನಾಗಾಯಿತು. ದೇವ್ರ ಪೂಜೆಗೆ ಅಂತ ಮಾಡಿದ ಅಡುಗೆ ಕೂಡ ತುಂಬ ಚೆನ್ನಾಗಾಯಿತು. ಇದಕ್ಕೂ ಕೂಡ ಅವ್ರೇನು ಟೇಸ್ಟ್ ನೋಡಿಲ್ಲ, ಹಾಗೆ ಮಾಡಿದರು. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಇದು ಬಂದು ಶುಕ್ರವಾರ ನೈಟ್ ನಡೆದಿದ್ದು ಪೂಜೆ. ಒಂದು 8:30, 8 ಗಂಟೆ 8:30ಗೆ ಆಗುತ್ತೆ ಅಂದ್ಕೊಂಡು, ಆದರೆ ಪೂಜೆ ಶುರು ಆಗೋದೇ 9:30 ಆಯಿತು. ಮುಗಿಯೋ ತನಕ 11 ಗಂಟೆ ಆಯಿತು ಅನ್ಬೋದು. ಇವರೆಲ್ಲ ಗುಡ್ಡಪ್ತಿರು ಫಸ್ಟು ಪೂಜೆ ಎಲ್ಲ ಆದಮೇಲೆ ಅವರು ಫಸ್ಟು ಊಟ ಮಾಡ್ತಾರೆ, ಆಮೇಲೆ ಮಿಗ್ದವರೆಲ್ಲ ಊಟ ಮಾಡಬೇಕು. ಹಾಗಾಗಿ ಇವರು ಊಟ ಮಾಡೋ ತನಕನೇ 10:15 10:20 ಆಯಿತು ಅಂತಲೇ ಹೇಳ್ಬೋದು. ಪೂಜೆ ಆಗಿದ್ದು ಲೇಟ್ ಆಯಿತು, ಯಾಕಂದರೆ ಎಲ್ಲರೂ ಪ್ರತಿಯೊಬ್ಬರು ಕೆಲಸ ಮುಗಿಸ್ಕೊಂಬರ್ಬೇಕಲ್ಲ. ಗುಡ್ಡಪ್ತಿರು ಪೂಜೆ ಮಾಡೋರೆಲ್ಲನೂ ಕೆಲಸ ಮುಗಿಸ್ಕೊಂಬಂದು ಅವರು ಬಂದೆಲ್ಲ ಪೂಜೆ ಮಾಡಿ ಎಲ್ಲ ಮಾಡೋ ತನಕ ಇಷ್ಟೊತ್ತಾಯಿತು.
The next day.
ಇದು ಬಂದು ಸ್ಯಾಟರ್ಡೆ ಈವ್ನಿಂಗು. ಏನಪ್ಪ ಅಂತೇಳಿದ್ರೆ ಎಲ್ಲ ಕೆಲಸ ಮತ್ತು ಸ್ಕೂಲೆಲ್ಲ ಇತ್ತಲ್ಲ, ಹಾಗಾಗಿ ಎಲ್ಲ ಮುಗಿಸ್ಕೊಂಡು ಮತ್ತೆ ನಾವು ಈವ್ನಿಂಗ್ ಸೇರಿದ್ವು. ಯಾಕಪ್ಪ ಈವ್ನಿಂಗ್ ಮತ್ತೆ ಸೇರಿದ್ವು ಅಂತೇಳಿದ್ರೆ ಒಂದು ಸ್ಪೆಷಲ್ ಇತ್ತು. ಏನಪ್ಪ ಅಂದರೆ ನಮ್ಮ ಅಣ್ಣನ ಮಗಳದ್ದು ದೊಡ್ಡವಳದು ಬರ್ಡೇ ಇತ್ತು. ಹಾಗಾಗಿ ಎಲ್ಲ ಜೊತೆಗೆ ಸೇರಿ ಸೆಲೆಬ್ರೇಟ್ ಮಾಡೋಣ, ಯಾಕಂದರೆ ಸಂಡೇ ಅಂದರೆ ಉಳ್ಕೊಬೋದು, ಇದು ಸ್ಯಾಟರ್ಡೆ ಅಂದರೆ ಮಕ್ಕಳಿಗೆಲ್ಲ ಸ್ಕೂಲು ಇದು ಮಿಸ್ ಆಗುತ್ತಲ್ಲ, ಆ್ಯಬ್ಸೆಂಟ್ ಆಗುತ್ತಲ್ಲ. ಹಾಗಾಗಿ ನಾವು ಮನೆಗೆಲ್ಲ ಹೋಗಿ ಸ್ಕೂಲ್ಗೆಲ್ಲ ಕಳಿಸಿ ಎಲ್ಲ ಕೆಲಸ ಡ್ಯೂಟಿ ಎಲ್ಲ ಮುಗಿಸ್ಕೊಂಡು ಮತ್ತು ಈವ್ನಿಂಗ್ ಒಂದು ನಾವು ಒಂದು 8 ಗಂಟೆ 8:15 ಅನಿಸುತ್ತೆ ಅವ್ರ ಮನೆ ಹತ್ರ ಹೋದ್ವು. ಇದು ಕೂಡ ಅಷ್ಟೇ ನಮ್ಮ ಅಕ್ಕನ ಮನೆಗೆ ನಿಯರ್ ಅಂತಲೇ ಹೇಳ್ಬೋದು. ನಿಯರ್ ಅಂದರೆ 2ರಿಂದ 2.5 ಕಿಲೋಮೀಟ್ರ್ ಇರ್ಬೋದು ಅಷ್ಟೇ ಲುಲು ಮಾಲು. ಹಾಗಾಗಿ ಎಲ್ಲರೂ ಮಾತಾಡಿಕೊಂಡು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ಕೊಂಬರೋಣ ಅಂತೇಳಿ ಹೋಗಿ ಮಕ್ಕಳಿಗೆಲ್ಲ ಸ್ವಲ್ಪ ಗೇಮ್ ಆಡಿಸ್ಕೊಂಡು ಗೇಮ್ಗಳು ಆಡಿದ್ರು. ಇಷ್ಟ ಬಂದಿದ್ದು ಸ್ವಲ್ಪ ಕಾರ್ಡೆಲ್ಲ ರೀಚಾರ್ಜ್ ಮಾಡಿಸ್ಕೊಂಡು ಗೇಮ್ಗಳು ಆಡಿದ್ರು, ಎಂಜಾಯ್ ಮಾಡಿದ್ರು. ಅವ್ರಿಗೂ ಸ್ವಲ್ಪ ಖುಷಿ ಆಯಿತು. ಯಾಕೆಂದರೆ ಮಕ್ಕಳಿಗೆ ಈಗ ಆಗಿನ ಮಕ್ಕಳಿಗೆ ಚಾಕ್ಲೇಟು ಅದು ಇದು ಕೊಡಿಸಿದ್ರೆ ಖುಷಿ ಆಗ್ತಿತ್ತು. ಆದರೆ ಈಗಿನ ಮಕ್ಕಳಿಗೆಲ್ಲ ಈ ಥರ ಎಲ್ಲ ಕರ್ಕೊಂಡೋಗಿ ಎಂಜಾಯ್ಮೆಂಟ್ ಮಾಡಿಸಿ ಮತ್ತು ಆಟ ಎಲ್ಲ ಆಡಿಸಿದ್ರೇ ಅವ್ರಿಗೆ ಖುಷಿ ಅನಿಸೋದು. ಹಾಗಾಗಿ ಅವ್ರಿಗೂ ಸ್ವಲ್ಪ ಒಳ್ಳೆ ಅವರು ಇದು, ಯಾಕಂದರೆ ರಜೆ ಇರೋದ್ರಿಂದ ಇನ್ನೂ ಸ್ಕೂಲ್ ಸರಿಗೆ ಸ್ಟಾರ್ಟ್ ಆಗಿಲ್ಲ ಅಲ್ಲ, ಇದು ಇನ್ನೂ ಸಮ್ಮರ್ ಅನಿಸುತ್ತೆ ಅವ್ರಿಗೆ, ಇನ್ನೂ ಸ್ಟಾರ್ಟ್ ಆಗಿಲ್ಲ ಕರೆಕ್ಟಾಗಿ ಅಂತಾರಲ್ಲ. ಹಾಗಾಗಿ ಸ್ಯಾಟರ್ಡೆ ಈವ್ನಿಂಗ್ ಆದ್ದರಿಂದ, ಸಂಡೇ ರಜೆ ಇರೋದ್ರಿಂದ ಸ್ಯಾಟರ್ಡೆ ಈವ್ನಿಂಗ್ ಎಲ್ಲ ಹೋಗೋಣ ಅಂತೇಳಿ ಎಲ್ಲ ಬರ್ಡೇ ಸೆಲೆಬ್ರೇಟ್ ಮಾಡೋಣ ಅಂತೇಳಿ ಮಾತಾಡಿಕೊಂಡು ಮತ್ತೆ ಅಕ್ಕನ ಮನೆಗೆ ಬಂದು ನೈಟ್ ನಾವು ಒಂದು 8:30ಗೇನೋ ಲುಲು ಮಾಲಿಗೆ ಬಂದವು. ನಾವು ಈ ಸೆಕೆಂಡ್ ಟೈಮ್ ಬರ್ತಾ ಇರೋದು. ಸ್ವಲ್ಪ ಓಡಾಡಿದ್ರು ಮಕ್ಳಿಗಾಗಲೆಲ್ಲ ಟಯರ್ಡ್ ಆಯಿತು, ಆಟ ಆಡಿದ್ರು ಸ್ವಲ್ಪ, ಅವ್ರಿಗೂ ಸಾಕು ಅನ್ನಿಸ್ತು. ಹಾಗಾಗಿ ಹೊರಡೋಣ ಅಂತ ಎಲ್ಲ ಮಾತಾಡ್ತಾಯಿದ್ದಾರೆ, ಸ್ವಲ್ಪ ಆಡ್ತಾಯಿದ್ದಾರೆ, ಓಡಾಡ್ತಾ ಇದ್ದಾರೆ. ಸ್ವಲ್ಪ ಮಕ್ಕಳು ಕೂತ್ಕೊತಾ ಇದ್ದಾರೆ, ಯಾಕೆಂದರೆ ಅವ್ರಿಗೂ ಬೆಳಗ್ಗೆಯಿಂದ ಸ್ಕೂಲು ಎಲ್ಲ ಮುಗಿಸ್ಕೊಂಡು ಬಂದು ಟಯರ್ಡಾಗಿರುತ್ತಲ್ವ. ಹಾಗಾಗಿ ಯಾಕೆಂದರೆ ನಾವು ಈ ಥರ ಎಲ್ಲ ಸೇರಿದಾಗ ಸ್ವಲ್ಪ ಫ್ಯಾಮಿಲಿ ಜೊತೆ ಟೈಮ್ ಕಳೆಯೋದ್ರಿಂದ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಏನಪ್ಪ ಅಂದರೆ ಇನ್ನೇನು ಸ್ಕೂಲ್ ಸ್ಟಾರ್ಟ್ ಆಗಿಬಿಟ್ರೆ ಕರೆಕ್ಟಿಗೆ ಮಕ್ಕಳು ಇನ್ನು ದಸರಾ ಹಾಲಿಡೇಸ್ಗೆ ವೆಯ್ಟ್ ಮಾಡಬೇಕು, ಎಲ್ಲೇ ಹೋಗಬೇಕು ಏನೇ ಮಾಡಬೇಕಂದ್ರೂ. ಯಾಕೆಂದರೆ ಈಗೆಲ್ಲ ಆಲ್ಮೋಸ್ಟ್ ಮಕ್ಕಳು ಹೈಸ್ಕೂಲೇ ಇರೋದ್ರಿಂದ ಯಾರಿಗೂ ಕೂಡ ನಾವು ರಜೆನೂ ಕೂಡ ಹಾಕ್ಸ್ಲಿಕ್ಕಾಗಲ್ಲ, ಮತ್ತು ಎಲ್ಲೂ ಕರ್ಕೊಂಡು ಕೂಡ ಹೋಗ್ಲಿಕ್ಕಾಗಲ್ಲ. ಏನಿದ್ರು ದಸರಾ ರಜಕ್ಕೆ ಕಾಯಬೇಕು. ಹಾಗಾಗಿ ಇನ್ನೂ ಸ್ಟಾರ್ಟ್ ಕರೆಕ್ಟಾಗಿ ಆಗಿಲ್ವಲ್ಲ, ಇದನ್ನು ಸ್ವಲ್ಪ ಇರಲಿ, ಬರ್ಡೇ ಬೇರೆ ಇದೆಯಲ್ಲ, ಇದನ್ನು ಸ್ವಲ್ಪ ಓಡಾಡ್ಕೊಂಬರೋಣ ಅಂತೇಳಿ ಲುಲು ಮಾಲಿಗೆ ಬಂದ್ವು. ಇದು ನೋಡಿ ಆಡ್ತಾಯಿದ್ದಾರೆ ಒಳಗಡೆ, ಅವ್ರಿಗೆ ಏನಾಗ್ತಿದೆಯಲ್ಲೋ ಗೊತ್ತಿಲ್ಲ, ನಮ್ಗೆ ನೋಡ್ತಾ ಇರೋರಿಗೆ ತಲೆ ಸುತ್ತ ಬರೋಂಗೆ ಆಗ್ತಾಯಿತ್ತು. ನನಗಂತೂ ಅದು ನೋಡಿನೇ ಸ್ವಲ್ಪ ಹೊತ್ತು ನಿಂತ್ಕೊಂಡ್ಬಿಟ್ಟೆ, ನನಗೆ ತಲೆ ಸುತ್ತಾಯಿತ್ತು. ಅದು ವೀಡಿಯೋ ಮಾಡ್ತಾಯಿದ್ನಲ್ಲ, ಆ ವೀಡಿಯೋ ಮಾಡೋ ಟೈಮಲ್ಲೇ ಕೂಡ ನನಗೆ ತಲೆ ಸುತ್ತು ಅಂತಲೇ ಹೇಳ್ಬೋದು. ಇಲ್ಲೂ ತುಂಬ ಶಾಪ್ಸ್ ಇದೆ, ತುಂಬ ಶಾಪಿಂಗ್ಸ್ ಎಲ್ಲ ಮಾಡ್ಬೋದು. ಪ್ರತಿಯೊಂದು ಅಂಗಡಿನೂ ಕೂಡ ಶಾಪ್ಸು ಕೂಡ ಇದೆ, ಫುಡ್ ಕೋರ್ಟ್ ಇದೆ, ಎಲ್ಲ ಒಂಥರ PVR ಎಲ್ಲ ತುಂಬ ಚೆನ್ನಾಗಿದೆ. ಒಂದು 4-5 ಫ್ಲೋರ್ ಇದೆ, ಸಿಕ್ಕಾಪಟ್ಟೆ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಳ್ಳೆ ಟೈಮ್ ಸ್ಪೆಂಡ್ ಮಾಡಲಿಕ್ಕೆ, ಒಳ್ಳೆ ಟೈಮ್ ಪಾಸ್ಗೆ ಒಳ್ಳೆ ಪ್ಲೇಸ್ ಅಂತಲೇ ಹೇಳ್ಬಹುದು. ಮತ್ತು ಹಾಗೆ ಸ್ವಲ್ಪ ನಾನು ಟಾಪ್ಸ್ ಎಲ್ಲ ಶಾಪಿಂಗ್ ಮಾಡಿದೆ. ಮತ್ತು ನಮ್ಮ ಹಸ್ಬೆಂಡು ನೋಡಿ ಆಗಲೇ ಬರ್ಬೇಕಾದ್ರೆ ಒಂದು ಟೀ ಶರ್ಟ್ ಹಾಕೊಂಡ್ಬಂದಿದ್ರು. ಈಗ ಅಲ್ಲಿ ಅವ್ರ ಮಗನ ಥರನೇ ಸೇಮ್ ಸಿಕ್ತು ಅಂತೇಳಿ ನೋಡಿ ಇದು ನನ್ನ ಮಗನ ತೊಗೊಟ್ಟಿದ್ದೀವಿ, ಅದೇ ಥರ ಸೇಮ್ ಸಿಕ್ತು ಚೆನ್ನಾಗಿರುತ್ತೆ ಅಂತೇಳಿ ಅದು ತೊಗೊಂಡು ಅದನ್ನು ಹಾಕ್ಕೊಂಡ್ರು. ನಾನು ಒಂದೆರಡು ಟಾಪ್ ಮತ್ತು ಒಂದು ಇದು ತೊಗೊಂಡೆ, ಬಾಟಮ್ ತೊಗೊಂಡೆ. ಹಿಂಗೆ ಸ್ವಲ್ಪ ಶಾಪಿಂಗ್ ಮಾಡಿಕೊಂಡು ಸ್ವಲ್ಪ ಎಲ್ಲ ಓಡಾಡೋ ತನಕನೇ ಆಲ್ರೆಡಿ 10 o'clock ಆಯಿತು ಅಂತ ಅಂದ್ಕೊತೀನಿ. ಅಷ್ಟರಲ್ಲಾಗಲೇ ಮಕ್ಕಳಿಗೆಲ್ಲ ಟಯರ್ಡ್ ಆಗಿತ್ತು, ಸಾಕಾಗಿತ್ತು, ಹೊಟ್ಟೆ ಹಸಿವು, ಮತ್ತು ಕೇಕ್ ಕಟ್ ಮಾಡಬೇಕು ಅನ್ನೋದು, ಕೇಕ್ ಕಟ್ಟಿಂಗ್ ಬೇರೆ ಇತ್ತಲ್ಲ, ಹಾಗಾಗಿ ಸಾಕಿನ. ಮತ್ತು ಮಳೆ ಬೇರೆ ಬರ್ತಾಯಿತ್ತು ನೋಡಿ. ನಮ್ಮ ಲಕ್ಕೇನಪ್ಪ ಅಂದರೆ ನಮ್ಮನೆ ಹತ್ರ ಮಳೆ ಬರ್ತಾಯಿತ್ತು, ಲುಲು ಮಾಲ್ ಹತ್ರ ಮಳೆ ಬಂದು ನಿಂತಿತ್ತು. ಹಾಗಾಗಿ ಸ್ವಲ್ಪ ನಮಗೆ ಈಸಿ ಅನ್ನಿಸ್ತು. ನಾವು ಮನೆ ಬಿಡಬೇಕಾದ್ರೆ ನಮ್ಮ ಮನೆ ಹತ್ರ ಮಳೆ ಬರ್ತಾಯಿತ್ತು. ಇನ್ನು ಸ್ವಲ್ಪ ನೋಡಿ ಮಳೆ ಶುರುವಾಗಿರೋದ್ರಿಂದ ಎಲ್ಲೂ ಹೊರಗಡೆ ಹೋಗ್ಲಿಕ್ಕೂ ಭಯ ಆಗುತ್ತೆ, ತುಂಬ ಕೋಲ್ಡ್ ಇರುತ್ತೆ ವೆದರು. ಮಕ್ಕಳನ್ನೆಲ್ಲೂ ಹೊರಗಡೆ ಕರ್ಕೊಂಡು ಹೋಗ್ಲಿಕ್ಕೂ ಸ್ವಲ್ಪ ಕಷ್ಟ ಅಂತಲೇ ಅನ್ಬೋದು. ಇದು ನಾವು ಒಳಗಡೆ ಇದ್ವಲ್ಲ ಗೊತ್ತಾಗಲಿಲ್ಲ, ಹೊರಗಡೆ ಬಂದಾಗಲೂ ನಮಗೇನು ಮಳೆ ಇರಲಿಲ್ಲ. ಹಾಗಾಗಿ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಓಡಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿಕೊಂಡು ಮಕ್ಕಳಿಗೆ ಹೇಳದ್ನಲ್ಲ ಆಲ್ರೆಡಿ ಅವ್ರಿಗೆ ಹೊಟ್ಟೆ ಹಸಿವು ಕೂಡ ಆಗಿತ್ತು, ನಿದ್ರೆ ಬರೋಂಗೆ ಕೂಡ ಆಗಿತ್ತು, ಮತ್ತು ಕೇಕ್ ಬೇರೆ ಕಟ್ ಮಾಡಿಸ್ಬೇಕಿತ್ತಲ್ಲ, ಹಾಗಾಗಿ ಎಲ್ಲ ಬೇಗ ಬೇಗ ಶಾಪಿಂಗ್ ಮಾಡ್ಕೊಂಡು ಎಲ್ಲ ಓಡಾಡಿಕೊಂಡು ಮನೆಗೆ ಹೋಗೋಣ ಅಂತ ಹೊರಟಿದ್ದೀವಿ ನೋಡಿ.
Stranded in the open, dried out tears of sorrow, lacking all emotion, staring down the barrel, waiting for the final gates to open to a new tomorrow, moving with the motion, following the light that sets me free.
Final gates to open to a new tomorrow. Moving with the motion, following the
Toma, toma,
Already late ಆಗಿತ್ತು, ಹಾಗಾಗಿ ನಾವು ಕೇಕ್ ತೊಗೊಂಡೋದ್ವು. ಇದರಲ್ಲಿ ಹ್ಯಾಪಿ ಬರ್ಡೇ ಇ ಅಂತ ಇದೆ, ನೀವು ನೋಡ್ತಾ ಇರ್ಬೋದು ಏನಿದು ಸ್ಪೆಷಲ್ ಅಂತ. ನನ್ನ ಮಗ ಚಿಕ್ಕವನಿರ್ಬೇಕಾದ್ರೆ ಅವಳ ಹೆಸರು ಸಿರಿ ಅಂತ ಇತ್ತು, ಅದು ಕರಿಯೋಕೆ ಬರ್ತಿರ್ಲಿಲ್ಲ, ಹಾಗಾಗಿ ಇ ಅಂತ ಕರೀತಿದ್ದ, ಅದೇ ಕಂಟಿನ್ಯೂ ಆಯಿತು ಅಂತ ಹೇಳ್ಬೋದು.
Happy birthday to you. Happy birthday to Siri. ಸಿರಿನ ಏನು ಹೆಸರು?
ಅತ್ತೆ ಗೊತ್ತು ಕೇಳ್ರಿ.
ಹ್ಯಾಪಿ ಬರ್ತ್ಡೇ ಸಿರಿ.
ಇರೋ ಇರೋ.
ಏ, ಅದು ಆಫ್ ಮಾಡೋ.
ಸಿರಿ, ನಂದೊಂದು ಕವನ ಹುಟ್ಬಾರ್ದಿತ್ತು.
ಕನ್ನಡಕ ತೆಗಿಯೋ ವಿಡಿಯೋದಲ್ಲಿ ಚೆನ್ನಾಗಿ ಗೊತ್ತಿಲ್ಲ ಕಣ.
ಅಯ್ಯ ನೋ.
ಪರವಾಗಿಲ್ಲ.
ಇವತ್ತು ಆರಾಮಾಗಿ ಊಟ ಮಾಡ್ಕೊಂಡು
ಇವಾಗ
ಆಫ್ ಮಾಡಿ, ಲೈಟ್ ಆಫ್ ಮಾಡಿ ಬಂದು.
ಈಗ ಆಫ್ ಮಾಡಿ ಅಣ್ಣ.
ನಿಮಿಷ.
ಏ, ಟಿವಿ ಇರ್ಲಿ ಬಿಡು. ಜಗ್ಗಿ ರೇಟ್ ಕುಡಿ.
ಹೋಗ್ರಿ, ಇವಾಗ ಬೆಳಕದ ಮುಖ ನೀಟಾಗಿ ಬರುತ್ತೆ.
ಹಾಂ, ಬತ್ತು, ನೀಟಾಗಿ ಬತ್ತು.
ಇದು ನಮ್ಮ ದೇಶ ಅಂದ್ರೆ.
ಇವಾಗ ಲೈಟ್ ಹಾಕ್ಲಿ ಇದು.
ಲೈಟ್ ಹಾಕು.
ಹಾಕಿ.
ಏ ಕ್ಯಾಂಡ್ಲು ಹ್ಞೂ ಅಂದ್ರೆ ಮುಗ್ದೋಯ್ತು, ತೊಳೆದೆ ಅಂದ್ರೆ.
ಡ್ರೆಸ್
ಯಾರು ಬರ್ತೀರಿ ಇಬ್ರಲ್ಲಿ?
ಪಪ್ಪ ನಿಮ್ಮ ಮಾವವ್ರಿಗೆ
ಅದೇ ಇಬ್ರಲ್ಲಿ ಯಾರು ಬರ್ತೀರಾ ಅಂತ ಕೇಳಿದೆ.
ಇಲ್ಲ, ಅತ್ತೆ ಕೊಡಿ.
ಹಾಂ, ಇರೋ.
ಮಾಮ ಗಿಣ್ ಗಿಣ್ ಬಿಟ್ಟಿರ ಆಮೇಲೆ ಕೋಪದಲ್ಲಿ.
ಹಾಂ, ಹ್ಞೂ, ಈಗ ಮಾಮಗೆ ಬಾಣ ಸಿದ್ದಣ್ಣ ಈ ಕಡೆಗೆ.
ಫ್ರಿಡ್ಜಲ್ಲಿ ಇಡಿ ಮ್ಯಾಮ, ಎಲ್ಲ ಹೋಗ್ಬಿಡದೆ.
ಇರಿ, ವಿಡಿಯೋನೇ ಆಗಿಲ್ಲ. ಹಾಂ.
ನೀವೇ ಕಟ್ ಮಾಡಿ ಮಾಡಿ ಕೊಟ್ಟು.
ನೆಕ್ಸ್ಟ್ ಯಾರು?
ಹಾ, ಕೈ ಹಾಕ್ಸ್ಬಿಡ್ರಿ, ಕೈ ಹಾಕ್ಬೇಡ ಇರಮ್ಮ.
ಓಕೆ. ಹಾಂ, ಹೋಗವ.
ಹೌದು, ಫ್ರಿಡ್ಜ್ ಅಲ್ಲಿ ಇಟ್ಬಿಡ್ಬೇಕಿತ್ತು, ಐಸಲ್ಲಿ ಹೊಂಟೋಗೈತೆ.
ಗುಡಿಗೆ ಎತ್ತಿ ಕೊಡೋಣ ಸಾಕಿ.
ಹ್ಞೂ.
ಬೆಳಿಗ್ಗೆ ತಪ್ಪು ತಪ್ಪಿಸಂತೆ.
ನಾವು ಒಯ್ಕು ಅಲ್ವಾ?
ಐಕ್ಳು ಅವ್ರು ಕೊಟ್ಬಿಡು, ನಾನು
ಏ ನಮ್ ಬೇಡಮ್ಮ, ಫ್ರಿಡ್ಜಲ್ಲಿ ಇಡು. ಅದೇನು ಹೇಳಿದ್ರೆ ಫ್ರಿಡ್ಜಲ್ಲಿ ಇಡ್ಬೇಕಂತ ಜ್ಞಾನ ಇಲ್ಲ ಅಷ್ಟು ಅವ್ನಿಗೆ ಗೊತ್ತಾಗಲ್ಲ.
ಬಿಡು.
ಚೆನ್ನಾಗಿ ಕೇಕ್ ಚೆನ್ನಾಗಿದಲ್ಲ.
ಅದೇ ಕಾಲವರ್ ಇಟ್ಬಿಟ್ಟು ಇಟ್ಕೊಳ್ಳೋಣ. ಇಲ್ಲಿ ಜಾಗ ಒಂಚೂರು ಮಾಡ್ಬೇಕು. ಕೈ ತಗೋ ಬಿಡಪ್ಪ.
ಬಾಯಿಗೆ ಇಕ್ಕಿಲ್ಲ ಮೊಮ್ಮ ನಿನ್ನಲ್ಲಿ.
ಅಯ್ಯೋ, ಹಾಕಿ ಫಸ್ಟು ಅದಕ್ಕೆಗೆ.
ಪಾಪ ಮಮ್ಮು ಆಸೆ ಪಡ್ತೈತೆ.
ಹ್ಞೂ, ಫಸ್ಟು ತಿನ್ಸಿ ಅದಕ್ಕೆಗೆ.
ಈಗ ತಿನ್ಸ್ಬಿಟ್ಟು
ಹಾಂ, ತಿನ್ಸ.
ಅವಾಗಲೇ ಏನ್ರಿ ಹಿಂಗ್ ಖಾಲಿ ಮಾಡ್ಕೊಟ್ಬಿಡುವೆ ಅಲ್ಲಿ.
ನಿಮ್ಗೆಲ್ಲ ಜ್ಞಾನ ಇಲ್ವಾ?
ಹಾಂ, ಬೇಗ ಬೇಗ ಅವನು ತಿನ್ಸ.
ರೋಹಿತ, ನೀ ತಿನ್ಸ್ಬಿಟ್ಟು ಅಪ್ಪನ ವಿಡಿಯೋ ಮಾಡೋಗ. ಅದೆಷ್ಟು 5 ನಿಮಿಷ.
ಹಾ.
ಅಲ್ಲ ಕಣೆ, ಮುಂದಿನ ಬಂದ್ರೆ ಅವ್ನು ಕ್ಯಾನ್ ತಗೊಳ್ಳುವಂತ ಅವತ್ತಲ್ಲ ನೀರು.
The next day.
ಇದು ಸಂಡೇ ಮಾರ್ನಿಂಗ್ ನೋಡಿ. ನಾವು ಯಾವಾಗಲೂ ಅಷ್ಟೇ ಮಕ್ಕಳು ಮರಿಯೆಲ್ಲ ಸೇರಿದಾಗ ಸ್ವಲ್ಪ ಲೇಟಾಗಿ ಮಲ್ಕೊಳ್ಳೋದು. ನಾವು ಕೇಕ್ ಕಟ್ಟಿಂಗ್ ಎಲ್ಲ ಮಾಡಿಸಿ ಊಟ ಎಲ್ಲ ಮುಗಿಸ್ಕೊಂಡು, ಫಸ್ಟೇ ಊಟ ಮುಗಿಸ್ಕೊಂಡು ಆಮೇಲೆ ಕೇಕ್ ಕಟ್ಟಿಂಗ್ ಎಲ್ಲ ಮಾಡಿ ಮಲ್ಕೊಳ್ಳೋ ತನಕ 1 ಓ ಕ್ಲಾಕ್ ಆಯಿತು ಅಂತಲೇ ಹೇಳ್ಬೋದು. ಹಾಗಾಗಿ ಸಂಡೇ ಆದ್ದರಿಂದ ಯಾರೂ ಬೇಗ ಎದ್ದೇಳಲಿಲ್ಲ. ಎಲ್ಲರೂ 9 ಗಂಟೆ, 9:30, 10 ಗಂಟೆಗೆ ಹಾಗಿದ್ರು. ಹಾಗಾಗಿ ಎದ್ದು ಏನು ಟಿಫನ್ ಮಾಡೋದು ಅಂದರೆ ನಾನ್ ವೆಜ್ಜೇ ಇತ್ತು ಸ್ವಲ್ಪ, ಶನಿವಾರ ಯಾರೂ ತಿಂದಿರಲಿಲ್ಲ. ಹಾಗಾಗಿ ಅದಕ್ಕೆ ಗೀ ರೈಸ್ ಮಾಡು ಅಂತ ಮಕ್ಕಳೆಲ್ಲ ಇಷ್ಟಪಟ್ಟರು. ಗೀ ರೈಸ್ ಮಾಡಿ, ಗೀ ರೈಸ್ ಮಾಡಿ, ಚೆನ್ನಾಗಿರುತ್ತೆ ಸೈಡ್ಗೆ ಅಂತ. ಎಲ್ಲರ ಮಕ್ಕಳು ಒಬ್ಬೊಬ್ರಾಗ ಒಬ್ಬೊಬ್ರಾಗ 9:30, 10 ಗಂಟೆಗೆ ಎದ್ದೇಳಕ್ಕೆ ಶುರು ಮಾಡಿದ್ರು. ನಾವು ಒಂದು 9 ಗಂಟೆಗೆ ಎದ್ದು ಎಲ್ಲ ಕೆಲಸ ಎಲ್ಲ ಮುಗಿಸಿ ಟಿಫನ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀವಿ. ಯಾಕೆಂದರೆ ಅದು ಇದು ಸೈಡಿಗೆ ನಾನ್ ವೆಜ್ ಇದ್ದಾಗ ಗೀ ರೈಸ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತಲ್ಲ ಕಾಂಬಿನೇಷನು. ಹಾಗಾಗಿ ಗೀ ರೈಸ್ ಮಾಡೋಣ ಅಂತ ಗೀ ರೈಸ್ ಮಾಡ್ತಾಯಿದ್ದೀನಿ. ನಾವೆಲ್ಲ ಟಿಫನ್ ತಿನ್ನೋ ತನಕ 12 ಓ ಕ್ಲಾಕ್ ಆಯಿತು ಅಂತಲೇ ಹೇಳ್ಬೋದು. ಆಮೇಲೆಲ್ಲ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಕುತ್ಕೊಂಡು ಆಟ ಆಡಿಕೊಂಡು ಹಾಗೆ ಟೈಮ್ ಸ್ಪೆಂಡ್ ಮಾಡಿದ್ವು.
ಆವಾಗ ನಮ್ಮ ಮಕ್ಕಳೆಲ್ಲ ತುಂಬ ಚಿಕ್ಕವರಿದ್ದಾಗ ಒಂದು ಕಡೆ ಸೇರಿಸಿದ್ರೆ ಒಬ್ರಿಗೊಬ್ರು ಕಿತ್ತಾಡ್ತಿದ್ರು, ಅವ್ರಿಗೆ ಇವ್ರು ಹೊಡೆಯೋದು, ಇವ್ರಿಗೆ ಅವರು ಬೈಯೋದು. ಅವ್ರನ್ನ ಮೇಂಟೈನ್ ಮಾಡೋದೇ ನಮಗೆ ಒಂದು ದೊಡ್ಡ ಟಾಸ್ಕ್ ಅಂತಲೇ ಹೇಳ್ಬೋದಿತ್ತು. ಇವ್ರು ಸುಮ್ಮನೆ ಇರ್ಸಿದ್ರೆ ಅವ್ರು ಅಳ್ತಾಯಿದ್ರು, ಅವ್ರು ಸುಮ್ಮನೆ ಇರ್ಸಿದ್ರೆ ಇವ್ರು ಅಳ್ತಾಯಿದ್ರು. ಈಗೆಲ್ಲ ಮಕ್ಕಳು ಒಂದು ಲೆವೆಲ್ಲಿಗೆ ಬಂದಿದ್ದಾರೆ, ಸ್ವಲ್ಪ ದೊಡ್ಡವರಾಗಿದ್ದಾರೆ. ಹಾಗಾಗಿ ಈಗ ಯಾರು ಕಿತ್ಲಾಡಲ್ಲ, ತೀಟ್ಲೆ ಮಾಡ್ತಾರೆ, ಒಬ್ರಿಗೊಬ್ರು ಕಾಲು ಎಳೀತಾರೆ. ಬಟ್ ಆದರೆ ಯಾರೂ ಹೊಡೆದಾಟ ಬಡ್ದಾಟ ಏನೂ ಮಾಡ್ಕೊಳ್ಳಲ್ಲ. ಚಿಕ್ಕದ್ರಲ್ಲಿ ಅವ್ರಿಗೆ ಇವ್ರು ಹೊಡೆಯೋದು, ಇವ್ರಿಗೆ ಅವ್ರು ಹೊಡೆಯೋದು, ಅವ್ರು ಹೊಡೆದಂತ ಇವ್ರು ಹೊಡೆಯೋದು, ಇವ್ರು ಹೊಡೆದಂತ ಅವ್ರು ಹೊಡೆಯೋದು, ಅದೇ ಫೈಟಿಂಗ್ ಆಗ್ತಿತ್ತು, ನಮ್ಗೆ ಬಿಡಿಸೋದೇ ಆಗ್ತಿತ್ತು. ಈಗ ಸ್ವಲ್ಪ ಟೆನ್ಷನ್ ಫ್ರೀ ಅಂತಲೇ ಹೇಳ್ಬೋದು. ನೋಡಿ, ಇದು ಆಡಲ್ಲ ಅಂತ ಅಂದ್ಕೊಂಡು ಒಂದು ಪೀಸ್ ಕೇಕ್ಗೋಸ್ಕರ ನೋಡಿ ಹೆಂಗೆ ಕಿತ್ತಾಡ್ತಿದ್ದಾರೆ ಅಂದರೆ, ಅದು ನೆನ್ನೆ ಸ್ವಲ್ಪ ಉಳಿದಿತ್ತು, ನನಗೆ ನಿನಗೆ ನಿನಗೆ ನನಗೆ ಅಂದ್ಕೊಂಡು ಮೂರು ಜನನು ಆ ಬಾಕ್ಸ್ ಕೂಡ ತೊಳೆಯೋದು ಬೇಡ, ಅಷ್ಟು ಕ್ಲೀನಾಗಿ ಮಾಡಿ ಕಿತ್ತಾಡ್ಕೊಂಡು ಪತ್ತಾಡ್ಕೊಂಡು ತಿಂದು ಖಾಲಿ ಮಾಡೋದು ಅಂತಲೇ ಹೇಳ್ಬೋದು. ಆದರೆ ಇವಾಗ ಒಂದು ಸ್ವಲ್ಪ ಫನ್ನಿಯಾಗಿ ಆಡ್ತಾರೆ. ಆವಾಗ ಸೀರಿಯಸ್ ಆಗಿ ಆಡ್ತಿದ್ರು, ತುಂಬ ಹೊಡೆದ್ರೆ ಏನಾದ್ರು ನೋವಾಗಬೇಕು ಆಗ ಹೊಡೆದ್ಬಿಡ್ತಿದ್ರು ಚಿಕ್ಕ ಮಕ್ಳು ಇರ್ಬೇಕಾದ್ರೆ. ಇದು ಸುಮ್ಮನೆ ಫನ್ನಿಯಾಗಿ ಟೈಮ್ ಪಾಸ್ಗೆ ಅವರು ಈಗೆಲ್ಲ ಗೊತ್ತಾಗುತ್ತೆ ನೋಡಿ. ಹಾಗಾಗಿ ಅವರು ತುಂಬ ಚೆನ್ನಾಗಿ ಈಗಿನ ಟೈಮ್ನವರು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ನಮಗಂತೂ ತುಂಬ ಖುಷಿಯಾಗುತ್ತೆ. ಹಾಗೆ ಈವ್ನಿಂಗ್ ಆಯಿತು, ತಿಂಡಿ ತಿಂದಿದ್ದೆ ಲೇಟ್ ಆಯಿತಲ್ಲ, ಹಾಗಾಗಿ ಮಧ್ಯಾಹ್ನ ಯಾರು ಊಟ ಬೇಡ ಅಂದರು. ಹಾಗಾಗಿ ಮಕ್ಕಳೆಲ್ಲ ಕುತ್ಕೊಂಡು ಸ್ವಲ್ಪ ಹೊತ್ತು ಅವ್ರ ಪಾಡು ಅವ್ರು ಆಟ ಆಡ್ತಾಯಿದ್ರು. ಅಷ್ಟರಲ್ಲಿ ಕಡಲೆಪುರಿ ಇತ್ತು ಅಂತ ಕಡಲೆಪುರಿ ಒಗ್ಗರಣೆ ಮಾಡಿ ಕಾಫಿ ಮಾಡಿದ್ರು, ಅದು ಸ್ವಲ್ಪ ಕುಡಿದ್ವು. ಯಾಕೆಂದರೆ ಮಳೆ ಬೇರೆ ಬೀಳ್ತಾಯಿತ್ತು ಸಂಡೇ, ಆ ಮಳೆಗೆ ಹೋದಕ್ಕೆ ಏನಾದ್ರು ತಿನ್ನೋಣ ಅನ್ನಿಸ್ತಾಯಿತ್ತು. ಇನ್ನೊಂದು ಸ್ವಲ್ಪ ಹೊತ್ತಾಯಿತು. ಇನ್ನೊಂದು ಸ್ವಲ್ಪ ಹೊತ್ತಾದಮೇಲೆ ಮಕ್ಕಳು ನಮಗೆ ಗೋಬಿ ಬೇಕು ಅಂತ ಹೇಳಿದ್ರು. ಹಾಗಾಗಿ ಅವ್ರ ದೊಡ್ಡಪ್ಪನ ಕೈಲಿ ಇದು ಗೋಬಿ ತರಿಸ್ಕೊಂಡು ಎಲ್ಲರೂ ಗೋಬಿ ಮತ್ತು ಫಾಂಟಾ ಜ್ಯೂಸ್ ತರಿಸ್ಕೊಂಡು ಅದನ್ನು ನೋಡಿ ಮಳೆ ಇನ್ನೂ ಹನಿ ಇಡ್ತಾನೇ ಇತ್ತು. ಆ ಗಾಳಿ ತಣ್ಣಗಿರೋ ಗಾಳಿಗೂ ಅದಕ್ಕೂ ಮಳೆಗೂ ಚಳಿಗೂ ಎಲ್ಲ ಒಂದೊಂದಾಗಿ ಒಂದೊಂದಾಗಿ ತರ್ಸ್ಕೊಂಡು ತರಿಸ್ಕೊಂಡು ತಿನ್ಕೊಂಡು ಎಂಜಾಯ್ ಮಾಡ್ತಾಯಿದ್ರು. ಈ ಮಕ್ಕಳಿದ್ರೆ ಹಂಗೇನೆ ಅಲ್ವಾ, ಅವ್ರಿಗೆ ಟೈಮ್ ಟೈಮ್ ಈ ಚಳಿಗೂ ಅದಕ್ಕೂ ಏನಾದ್ರು ತಿನ್ನೋಣ ತಿನ್ನೋಣ ಅನ್ನಿಸ್ತಾ ಇರುತ್ತೆ. ಮನೇಲಿ ಊಟ ಇದೆ, ಅದನ್ನು ಕೂಡ ಅದು ತಂದ್ಕೊಡಿ ಇದು ತಂದ್ಕೊಡಿ ಅಂದ್ಕೊಂಡು ಹಿಂಗೆ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ತರ್ಸ್ಕೊಂಡು ತಿಂತಾಯಿದ್ರು. ಆಮೇಲೆ ನಾವು ಸ್ವಲ್ಪ ಹೊತ್ತಿರಲಿ ಅಂತ ಹೇಳಿ ಲೂಡೋ ಆಡೋಣ ಅಂತೇಳಿ ಎಲ್ಲ ಕುತ್ಕೊಂಡು ನಾವು ದೊಡ್ಡವ್ರು ಸ್ವಲ್ಪ ಮಕ್ಕಳು ದೊಡ್ಡವರೆಲ್ಲ ಸೇರಿ ಒಂದು ನಾಲ್ಕೈದು ಆಟ ಲೂಡೋ ಆಡಿದ್ವಿ. ದೊಡ್ಡವರೆಲ್ಲ ಒಂದು ರೌಂಡ್ ಆಡಿದ್ವಿ, ಚಿಕ್ಕವರೆಲ್ಲ ಮಕ್ಕಳನ್ನು ಸೇರಿಸ್ಕೊಂಡು ಒಂದು ರೌಂಡ್ ಆಡಿದ್ವಿ. ಯಾಕೆಂದರೆ ಮಕ್ಕಳನ್ನು ಕೂಡ ಬಿಡಬಾರ್ದಲ್ಲ, ಅವ್ರನ್ನ ಕೂಡ ಜೊತೆನೂ ಕೂಡ ನಾವು ಟೈಮ್ ಸ್ಪೆಂಡ್ ಮಾಡಬೇಕಲ್ಲ. ಹಾಗಾಗಿ ಮಕ್ಕಳು ನಾವೆಲ್ಲ ಕುತ್ಕೊಂಡು ಇದೇ ರೀತಿ ಟೈಮ್ ಸ್ಪೆಂಡ್ ಮಾಡಿಕೊಂಡು ಈ ಸಂಡೇ ಅನ್ನೋದು ದಿನ ಕಳೆದ್ವಿ. ಇನ್ನು ನಾಳೆ ಬೆಳಗ್ಗೆ ಎದ್ದರೆ ದೊಡ್ಡವರೆಲ್ಲ ಕೆಲ್ಸಕ್ಕೆ ಹೋಗಬೇಕು, ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗಬೇಕು. ಅವ್ರವ್ರ ಜವಾಬ್ದಾರಿ ಅವ್ರವ್ರ ಇದು ಎಲ್ಲ ಅವ್ರವ್ರಿಗಿರುತ್ತೆ. ಹಾಗಾಗಿ ಸಿಕ್ಕಿದ ಸಮಯನ ನಾವು ಒಳ್ಳೆ ರೀತಿಯೇ ಕಳೆದ್ರೆ ಮಕ್ಳಿಗೊಂದು ಮೆಮೊರೀಸ್ ಇರುತ್ತೆ ಅಂತ ಹೇಳ್ಬೋದು. ಇವರು ನಮ್ಮ ಅಣ್ಣನ ಮಗಳು ಚಿಕ್ಕವಳು ನೋಡಿ, ಎಲ್ಲರನ್ನೂ ಎತ್ತುತ್ತಾ ಇದ್ದಾಳೆ. ನಾನು ಎತ್ತುತ್ತೀನಿ ಎತ್ತುತ್ತೀನಿ ಅಂತ ನಮ್ಮ ಅಕ್ಕನ ಮಗನ್ನ, ನನ್ನ ಮಗನ್ನ, ನನ್ನನ್ನು, ನಮ್ಮ ಯಜಮಾನ್ ಮಾತ್ರ ಅಳ್ಳಾಡ್ಸೋಕ್ಕಾಗಿಲ್ಲ ಅವಳ ಕೈಯಲ್ಲಿ. ಎಲ್ಲರನ್ನೂ ಎತ್ತಿ ಎತ್ತಿ ತೋರಿಸ್ತಾ ಇದ್ದಾಳೆ ನೋಡಿ, ಎಲ್ಲರನ್ನೂ ಚೆನ್ನಾಗಿ ಎತ್ತುತ್ತಾಳೆ ನೋಡಿ, ಎತ್ತಿ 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 ತೋರಿಸ್ತಾ ಇದ್ದಾಳೆ. ಒಂಥರ ಖುಷಿ ಆಯಿತು. ನನ್ನನ್ನು ಕೂಡ ಎತ್ತಿದ್ಲು. ಅವ್ರ ಮಾವ ನನ್ನನ್ನು ಎತ್ತು ಅಂದರೆ ನೋಡಿ, ಅವ್ರ ಮಾವನ ಎತ್ತುತ್ತೀನಿ ಮಾವ ಅಂತ ಹೇಳ್ಬಿಟ್ಟು ಅವಳ ಕೈಲಿ ಅಳ್ಳಾಡ್ಸೋಕ್ಕೆ ಆಗಲಿಲ್ಲ, ಆಗಲ್ಲ ಅಂತ ಬಿಟ್ಬಿಟ್ಲು. ಹಿಂಗೆ ಮಕ್ಕಳು ಸ್ವಲ್ಪ ಚೆನ್ನಾಗಿ ಇದು ಮಾಡ್ತಾಯಿದ್ರು. ಇದೆಲ್ಲ ಒಂದು ನೆನಪಿರುತ್ತೆ, ಒಂದು ಮಕ್ಕಳ ಜೊತೆನೂ ಟೈಮ್ ಸ್ಪೆಂಡ್ ಮಾಡಬೇಕಲ್ವ. ಈಗಿನ ವೀಡಿಯೋ ನಮ್ಮದು ಹೀಗಿತ್ತು. ಪೂರ್ತಿ ವೀಡಿಯೋ ನೋಡಿ ಎಲ್ಲರೂ. ಮತ್ತು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you, bye friends.